ಎಲ್ಲ ಹೇಳಿದ್ದೆ ನಾನು. ರೀ, ನಾವು ಜನರ ಸಲುವಾಗಿ ಹೋರಾಟ ಮಾಡಕತ್ತೀವಿ, ಯಾವುದೇ ಕುಟುಂಬದ ವಿರುದ್ಧ ಹೋರಾಟ ಅಲ್ಲ, ರಾಜ್ಯಾಧ್ಯಕ್ಷ ಕಸೋದ್ರ ಸಲುವಾಗಿ ಹೋರಾಟ ಅಲ್ಲ, ಮುಖ್ಯಮಂತ್ರಿ ಆಗೋದ್ರ ಸಲುವಾಗಿ ಹೋರಾಟ ಅಲ್ಲ, ರೈತರ ಸಲುವಾಗಿ, ಮಠ ಮಂದಿರ ಸಲುವಾಗಿ, ಜನರ ಸಲುವಾಗಿ, ದೇಶಕ್ಕಾಗಿ ನರೇಂದ್ರ ಮೋದಿ ಅವರು ಹೇಳ್ಯಾರ ವಕ್ಫ್ ಸಂವಿಧಾನದಲ್ಲಿಲ್ಲ ತೆಗೆದು ಹಾಕ್ತೀವಿ ಅಂದಾರ. ಅದಕ್ಕೆ ಜನಾದೇಶನೂ ಬೇಕಾಗಿದೆ, ಜನಜಾಗೃತಿ ಬೇಕಾಗಿದೆ. ಜನರಲ್ಲಿ ಇನ್ನೂ ಕಲ್ಪನಾ ಇಲ್ಲ ಈ ವಕ್ಫ್ ಅನ್ನುವಂಥದ್ದು ಎಷ್ಟು ಕೆಟ್ಟ ಮಸೂದೆ, ಎಷ್ಟು ಕಾನೂನು ಐತೆ ಅನ್ನೋದು. ಪಾಪ ಮುಕ್ತ ರೈತರಿಗೆ ಗೊತ್ತಿಲ್ಲ, ಮುಕ್ತ ಮಠಾಧೀಶರಿಗೆ ಗೊತ್ತಿಲ್ಲ. ಎಷ್ಟೋ ಮಠಾಧೀಶರಿಗೆ ತಮ್ಮ ಮಠದ್ದೇ ಉತ್ತಾರ ತಕೊಂಡಿಲ್ಲ ಅವ್ರು. ಈಗ ಹೋಗಿ ತೆಗಿಲಕತ್ತಾರ, ವಕ್ಫ್ ಆಗ್ಯಾವ ನಮ್ಮ ಬಿಜಾಪುರ್ನಾಗ. ಅದಕ್ಕ ಜನಜಾಗೃತಿ ಮಾಡ್ಲಕತ್ತೀವಿ ಹೊರತು ಯಾವುದೇ ರಾಜಕೀಯ ಲಾಭಕ್ಕಾಗಿ ಅಲ್ಲ, ಯಾವುದೋ ಕುಟುಂಬವನ್ನ ಮುಗಿಸ್ಲಿಕ್ಕೆ ನಾವು ಮಾಡ್ತಾ ಇಲ್ಲ.
ಸ್ವಹಿತಾಸಕ್ತಿಗಾಗಿ ಮಾಡ್ತಾ ಇದ್ದೀರಿ ಅಂತ ಯಡಿಯೂರಪ್ಪ ಹೇಳಿ.
ಬಳಿಕ ಸದನದ ಬಳಿಕ
ಮುಖ್ಯಮಂತ್ರಿ ಮಾಡಿರ್ತಕ್ಕ ಹೌದು,
ಅಲ್ಲ ಸರ್, ಈ ಹೋರಾಟನಾಗ ಯಾರಿಗೂ ಹೋಗಬಾರ್ದು ಅಂತ ಇದು ಮಾಡಿದ್ರೆ ಹಂಗಾಗಿ
ಹೋಗ್ಬಾರ್ದು ನೋಡ್ರಿ, ಜನ ಕೂಡ್ಯಾರ, ಇದೇರಿ ಬರೀರಿ, ಏನೋ ಯಾರು ಮಂದೆಲ್ಲ ಬಂದೆಲ್ಲ ಕಡೆ ಬರೀರಿ. ನೀವು ನೀವು ಹೇಳಿದ್ರು ಅವರೆಲ್ಲ ಸೋಷಿಯಲ್ ಮೀಡಿಯಾದಾಗ ಹಾಕಿಬಿಟ್ಟಿರ್ತಾರೆ.
ಸರ್, ಈಗ ಸದನ ಸದನದ ಬಳಿಕ ತಮ್ಮ ವಿರುದ್ಧ ಏನಾದ್ರು
ಕೊಟ್ಟು ಕೊಟ್ಟು ಒಂದು ರೂಮ್ ತುಂಬ ಹೋಗ್ತಾರೆ ಇವ್ರು ದಿಲ್ಲಿ ಒಳಗೆ. ಇದು ಇವೆಲ್ಲ ನಾಲ್ಕು ರೂಮ್ ತುಂಬ ನಾಲ್ಕು ಯತ್ನಾಳ್ ಉಚ್ಚಾಟನೆ ಮಾಡ್ರಿ, ಶೀಘ್ರ ನೀವು ಟಿವಿಯಾಗ ಹಂಗೆ ಹೊಡಿತೀರಿ.
ಸರ್ ಈಗ ಸರ್
ಇನ್ ಇನ್ನೆರಡು ವಾರದಲ್ಲಿ ಯತ್ನಾಳ್ ಉಚ್ಚಾಟನೆ ಗ್ಯಾರಂಟಿ. ಎಷ್ಟು ದಿವಸಕ್ಕೆ ಹೇಳಕತ್ತೀರಿ? ನಾಲ್ಕು ವರ್ಷದಿಂದ ಹೇಳಕತ್ತೀರಪ್ಪ, ನಾನು ಉಚ್ಚಾಟನೆ ಆಗಿಲ್ಲ.
ಸರ್ ಈಗ ಉಪಚುನಾವಣೆ ಸರ್ ಉಪಚುನಾವಣೆಯ ಸೋಲನ್ನ ಎಲ್ಲರೂ ಹೊರಬೇಕಾಗ್ತದೆ ಅಂತ ಯಡಿಯೂರಪ್ಪ ಅವ್ರು ಹೇಳಿರೋದು, ನೀವು ಹೊರ್ತೀರಾ
ಹೌದೌದು, ಗೆದ್ರ ಅವ್ರು ಹೊರಬೇಕು, ಸೋತ್ರ ನಾವು ಹೊರಬೇಕು, ಕಾರ್ಯಕರ್ತರು ಬರ್ಬೇಕು. ಹೌದು, ಏನ್ ಅಡ್ಡಿಲ್ಲ. ಅನುಭವ ರಾಜಕಾರಣಿಗಳು ಹೇಳ್ತಾರ, ಅವ್ರಿಗೆ ಅಭಿನಂದನೆಗಳು.
ಅಲ್ಲ, ಹೋರಾಟ ನಿಮ್ ಪ್ರತ್ಯೇಕ ಹೋರಾಟ ಬಿಟ್ಟು ಪಕ್ಷದ ಒಳಗಡೆ ಬರಬೇಕು ಅಂತ ಹೇಳ್ತಿದ್ದಾರೆ ಸರ್.
ಪಕ್ಷದೊಳಗೆ ಇದೀವಿ ನಾವು. ನಾವು ಭಾರತ್ ಮಾತಾಕಿ ಜೈ ಅಂತೀವಿ, ಜೈ ನರೇಂದ್ರ ಮೋದಿ ಅವ್ರ ಅಂತೀವಿ, ಅಟಲ್ ಬಿಹಾರಿ ವಾಜಪೇಯಿ ಜೈ ಅಂತೀವಿ.
ಅಲ್ಲ, ರಾಜ್ಯ ನಾಯಕರೇ ಇಲ್ಲ ಇದರಲ್ಲಿ, ರಾಜ್ಯ ರಾಜ್ಯಾಧ್ಯಕ್ಷ ಹಿಡ್ಕೊಂಡು ಯಾರು ಇಲ್ಲ ಅಂತ.
sir? Last one sir
ಇವೆಲ್ಲರೂ ರಾಜ್ಯ ನಾಯಕರೇ ಇದೀವಿ ನಾವು.
sir sir Yatnal ಅವರು ಸರ್ sir
ರಾಜ್ಯ ನಾಯಕರು ಬಿಟ್ಟೆ ನಾ ನಾವೇನು ಗ್ರಾಮ ಪಂಚಾಯತ್ ನಾಯಕರು
sir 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 ಇಲ್ಲಿ ಕೇಳ್ರಿ. ಅಲ್ಲ ಅಲ್ಲ ಈಗ ಯತ್ನಾಳ್ ಅವ್ರು ಕಲಬುರಗಿ ಬಂದಾಗ ಯತ್ನಾಳ್ ಅವ್ರು ಕಲಬುರಗಿ ಬಂದಾಗ ವೈಯಕ್ತಿಕ ಪರ್ಸನಲ್ ಕಾರ್ಯಕ್ರಮ ಇದ್ರು ಕೂಡ ನಿಮ್ಮ ಪಕ್ಷದ ಮುಖಂಡರು ನೂರಾರು ಸಂಖ್ಯೆನಲ್ಲಿ ಇರ್ತಿದ್ರು. ಈಗ ಒಬ್ರು ಶಾಸಕರಿಲ್ಲ, ಮಾಜಿ ಶಾಸಕರಿಲ್ಲ, ಮುಖಂಡರಿಲ್ಲ, ರಾಜ್ಕುಮಾರ್ ಪಾಟೀಲ್ ಹೊರತುಪಡಿಸಿದ್ರೆ ಇದು ಏನ್ ಅನಿಸ್ತಾ ಇದೆ?
ನಮ್ಮ ರಾಜ್ಕುಮಾರ್ ಪಾಟೀಲ್ ಬಂದಾರ, ಒಬ್ಬೊಬ್ಬರೇ ಬರ್ತಾರ, ಒಂದೊಂದ್ ದಿವಸ ನೋಡ್ತೀರಿ ನೀವು, ನೀವೇ ಅಲ್ಲಿಂದ ಇದ್ದೀರಿ. ಏನ್ರಿ ಯತ್ನಾಳ್ ನಿಮ್ ಬಿಟ್ಟು ನಿಮ್ಗೆ ಎಷ್ಟು ಜನ ಬಂದಾರತ್ತಾರ, ಮುಂದೆ ಟಿಕೆಟ್ ಕೊಡುದು ನಮ್ಮ ಕೈಗೆ ಬರ್ತದ, ನೀವೇನು ವಿಚಾರ ಮಾಡ್ಬೇಡ್ರಿ.
ನಿಮ್ಮ ಸರ್ಕಾರ ಇದ್ದ ಸರ್, ಈಗ ನಿಮ್ ತಲೆನೇ ಹೊಂಟ ಸರ್.
ಹೌದು, ನಾವು ಯಾಕೆ ಟೀಮ್ ನಾವು ಮುಖ್ಯಮಂತ್ರಿ ಆಗಲಕ್ಕೆ ಯಾರು ಯೋಗ್ಯರಿಲ್ಲ? ನಮ್ಮ ನಮ್ಮ ವಿರುದ್ಧ ಯಾರ್ದಾರು ಭ್ರಷ್ಟಾಚಾರ ಆರೋಪ ಅದಾವನು?
ಯಾರ್ದಾರ ಮನಿ ಮುಗಿಸೇನು? ಇಲ್ಲ. ನಮ್ಮ ಕೈ ನಮ್ಮ ಮ್ಯಾಗ ಯಾವ ಆರೋಪಗಳಿಲ್ಲ. ಅದಕ್ಕೆ ನಮ್ಮ ಮ್ಯಾಗ ಕೇಸುಗಳು ಬರೇ ಪೊಲೀಸರು ಕೇಸ್ ಹಾಕ್ಲಕತ್ತಾರ ನಮ್ಗೆ. ಅವ್ರು ಧರ್ಮ ಯಾರು ನಮ್ಮ ಪರಮೇಶ್ವರ್ ಅವ್ರು ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಯತ್ನಾಳ್ ನಾಲ್ಕು ಮಂದಿ ಎಲ್ಲಿ ಸಿಗ್ತಾರೆ ಕೇಸ್ ಹಾಕಂದ್ರೆ ಹಾಕ್ತಾರೆ. ಪಾಪ ಪೊಲೀಸರದ್ದು ತಪ್ಪಿಲ್ಲ.
ಅಲ್ಲ, ಟಿಕೆಟ್ ಕೊಡೋ ಅಧಿಕಾರ ಅಂತಿದ್ದೀರಿ, ರಾಜ್ಯಾಧ್ಯಕ್ಷರ ಬದಲಾವಣೆ ಆಗತ್ತಾ ಅಥವಾ ಏನಂತ?
ಏನ್ ಗೊತ್ತಿಲ್ರಪ್ಪ ನಿಮಗೆ ಗೊತ್ತು.
ಅಲ್ಲ, ಟಿಕೆಟ್ ಕೊಡೋ ಅಧಿಕಾರ ಬರುತ್ತೆ ಅಂತ ಹೇಳಿದ್ರಿ ಸರ್, ಟಿಕೆಟ್ ಕೊಡೋ ಅಧಿಕಾರ ಬರುತ್ತೆ ಅಂತ ಹೇಳಿದ್ರಿ.
ಹಾ, ಟಿಕೆಟ್ ಕೊಡೋ ಅಧಿಕಾರ ಯಾಕೆ ಬರಬಾರ್ದು ನಮಗೆ? ಹಿಂದಕ್ಕೂ ನಾವು ಟಿಕೆಟ್ ಕೊಟ್ಟಿನಿ, ಭಾಳ ಮಂದಿಗೆ ಟಿಕೆಟ್ ಕೊಟ್ಟಿನಿ.
ಅಲ್ಲ, ರಾಜ್ಯದಲ್ಲಿ ಹೇಳಿದ್ರ ರಾಷ್ಟ್ರದಲ್ಲಿ ಹೇಳ್ತಾ ಇದೀರಿ ಅಂತ.
ಈ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಮಾಡಿದ್ರೆ ನಂದೇ ಪಾತ್ರ. ಅವ್ರು ಮುಖ್ಯಮಂತ್ರಿ ಮಾಡಿದ್ರೆ ನಾ ಬಿಜೆಪಿ ಬರ್ತೀನಿ ಅಂದವ. ಅದಕ್ಕೆ ನಿಮ್ಗೆ ಹೇಳ್ತೀನಿ ಪತ್ರಕರ್ತ ಬಂಧುಗಳೇ, ಸುಮ್ ಸುಮ್ಮನೆ ಕಾರ್ಯಕರ್ತರು ಡಿಶುಮ್ ಡಿಶುಮ್ ಮಾಡಿದ್ರೆ ಬಿದರ್ನಾಗ ಹೇಳಿರಲ್ಲ, ಅದನ್ನ ತೀವ್ರವಾಗಿ ಖಂಡಿಸ್ತೇನೆ. ಎಲ್ಲಾ ಕಡೆ ವ್ಯಾಪಕ ಸ್ವಾಗತ ಸಿಗ್ತದ. ಜೈಕಾರ ಹಾಕಿ ಪಟಾಕ್ಷಿ ಹಾಕಿ ನಮ್ಮ ಊರಲ್ಲಿ ಸ್ವಾಗತ ಮಾಡ್ಯಾರ. ಸುಮ್ ಸುಮ್ಮನೆ ನೀವು ಯಾಕೆ ಹೊಡಿಲಾಕತ್ತೀರಿ? ನಾವ್ ಏನ್ ತಪ್ಪು ಮಾಡೀವಿ? ನಾವು ಬಡವರು ಅದೀವಿ ಹೊಡಿಲಾಕತ್ತೀರಿ, ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿ ಹೊಡಿಲಾಕತ್ತೀರಿ. ಇದ್ರಲ್ಲಿ ಎಲೆಕ್ಷನ್ ಇಲ್ಲ, ನಾವು ನಿಮಗೆ ಅಂಜುವುದಿಲ್ಲ.
ಅಲ್ಲ ಸರ್, ಅವ್ರು ನಿನ್ನೆ ಅಲ್ಲಿ ಸರ್ ನಿನ್ನೆ ಅಲ್ಲಿ ಲೆಟರ್ ಬರ್ತಿದ್ದಾರೆ.
ಬೊಮ್ಮ.